ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಎರಡ್ ಸಾವಿರದ ಅರವತ್ನಾಲ್ಕರವರೆಗೂ ಈ ಐದು ರಾಶಿಯವರಿಗೆ ತೊಂಬತ್ತರಷ್ಟು ಗುಡ್ ಲಕ್, ಶುಭ ಲಾಭ, ಸೋಲು ಅನ್ನೋದೇ ಇರೋದಿಲ್ಲ. ದುಡ್ಡಿನ ಸುರಿಮಳೆಯೇ ಹರಿಯತ್ತೆ. ಲಕ್ಷ್ಮೀ ಕುಬೇರ ದೇವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಲಕ್ಷ್ಮೀ ಕುಬೇರರಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರುಜಿನವರಿಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಇಂದಿನಿಂದ ಎರಡ್ ಸಾವಿರದ ಅರವತ್ನಾಲ್ಕರವರೆಗೂ ಕೂಡ ಈ ಐದು ರಾಶಿಯವರಿಗೆ ತೊಂಬತ್ತರಷ್ಟು ಗುಡ್ ಲಕ್ ಸಿಗೋದ್ರ ಜೊತೆಗೆ ಶುಭ ಲಾಭ, ಸೋಲು ಅನ್ನೋದೇ ಇರೋದಿಲ್ಲ. ಲಕ್ಷ್ಮೀ ಕುಬೇರ ದೇವರ ಕೃಪೆಯಿಂದಾಗಿ ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ ಅಂತ ಹೇಳಬಹುದು. ಹೀಗಾಗಿ ಇವರಿಗೆ ಅದೃಷ್ಟವೋ ಅದೃಷ್ಟ. ಲಕ್ಷ್ಮಿ ಮತ್ತು ಕುಬೇರ ದೇವರ ಅನುಗ್ರಹ ಆಶೀರ್ವಾದ ಯಾರಿಗೆಲ್ಲ ಸಿಗುತ್ತೋ ಅವರು ಶೀಘ್ರದಲ್ಲೇ ಎಲ್ಲ ಕಷ್ಟಗಳಿಂದ ಪರಿಹಾರವನ್ನ ಪಡ್ಕೊಳ್ತಾರೆ. ಯಾವುದೇ ಸವಾಲಿದ್ರೂ ಕೂಡ ಅದನ್ನ ಸುಲಭವಾಗಿ ಜಯಿಸಿ ವಿಜಯ ಸಾಧಿಸ್ತಾರೆ. ಪ್ರತಿಯೊಂದು ಕೆಲಸದಲ್ಲಿನ ಯಶಸ್ಸಿನಿಂದ ಮನಸ್ಸು ಸಂತಸವಾಗ್ತಾ ಹೋಗುತ್ತೆ. ಸಂಪತ್ತನ್ನು ಗಳಿಸುವ ಅವಕಾಶ ಕೂಡ ಇದೆ. ಸಮಾಜದಲ್ಲಿ ಗೌರವ, ಸ್ಥಾನಮಾನ, ಪ್ರತಿಷ್ಠೆ ಎಲ್ಲವೂ ಕೂಡ ಹೆಚ್ಚಾಗಿ ಒಳ್ಳೆಯದಾಗುತ್ತೆ. ನೀವು ಯಾವುದೇ ರೀತಿಯ ಆರೋಗ್ಯ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸ್ತಿದ್ರೆ ನಿಮ್ಗೆ ಪರಿಹಾರ ಸಿಗುತ್ತೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ನೀವು ಇತರರಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸ್ತೀರಾ. ನಿಮ್ಮ ಖ್ಯಾತಿಯನ್ನ ಇದು ಹೆಚ್ಚಿಸುತ್ತೆ. ಸಮಾಜದಲ್ಲಿ ನಿಮ್ಮನ್ನ ವಿಭಿನ್ನವಾಗಿ ಗುರುತಿಸ್ತಾರೆ. ಹೀಗಾಗಿ ಗೌರವ ಚೆನ್ನಾಗಿರುತ್ತೆ. ಬರವಣಿಗೆ ಅಥವಾ ಸೃಜನಶೀಲತೆಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಈ ಸಮಯ ಫಲಪ್ರದವಾಗುತ್ತೆ. ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಉತ್ತಮ ಫಲಿತಾಂಶವನ್ನ, ಉತ್ತಮ ಅವಕಾಶಗಳನ್ನ ಪಡಿತಾ ಹೋಗ್ತೀರಾ. ಇನ್ನು ಇಷ್ಟು ದಿನ ನೀವೇನಾದ್ರೂ ಹೊಸದಾಗಿ ಹೂಡಿಕೆ ಮಾಡ್ಬೇಕು ಅನ್ಕೊಂಡಿದ್ದು ಆ ಒಂದು ಹೂಡಿಕೆನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಅಂದ್ರೆ ಈಗ ನೀವು ಹೂಡಿಕೆನ ಮಾಡಬಹುದು. ಈ ಸಂದರ್ಭ ತುಂಬಾ ವಿಶೇಷವಾಗಿದೆ. ಈಗ ಮಾಡ್ತಕ್ಕಂಥ ಹೂಡಿಕೆ ನಿಮ್ಗೆ ಭವಿಷ್ಯದಲ್ಲಿ ಸಾಕಷ್ಟು ಲಾಭವನ್ನ ತಂದ್ಕೊಡುತ್ತೆ ಅಂತ ಹೇಳ್ಬಹುದು. ಸಾಲಗಳು ತೀರುತ್ತೆ. ಜಮೀನು ಮತ್ತು ಆಸ್ತಿಗಳ ಖರೀದಿಯಲ್ಲಿ ಯಶಸ್ಸು ಪಡ್ಕೊಳ್ತೀರಾ. ಗುರುವಿನ ಸಂಚಾರ ಇರೋದ್ರಿಂದ ಕೆಲವರು ಹೆಚ್ಚಿನ ಅದೃಷ್ಟ ಮತ್ತೆ ಯಶಸ್ಸನ್ನ ಅನುಭವಿಸ್ತಾರೆ. ಇನ್ನು ನೀವು ವಿದ್ಯಾರ್ಥಿಗಳಾಗಿದ್ರೆ ಪಠ್ಯ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನ ಕಾಣ್ತೀರಾ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಒದಗಿ ಪ್ರಗತಿಯ ಸಾಧ್ಯತೆ ಇದೆ. ನಿಮ್ಮ ಕುಟುಂಬ ಜೀವನದಲ್ಲಿ ಸಂತೋಷ ಮತ್ತೆ ಸಾಮರಸ್ಯ ಹೆಚ್ಚಾಗ್ತಾ ಹೋಗುತ್ತೆ. ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ಬಡ್ತಿ ಮತ್ತು ವೇತನದ ವೃದ್ಧಿಯ ಸಾಧ್ಯತೆ ಇದ್ದು ಕಾನೂನು ಸಂಬಂಧಿತ ಸಮಸ್ಯೆಗಳು ಬಗೆಹರಿಯಲಿದ್ದು ಹೊಸ ಮನೆ ಖರೀದಿಗೆ ಶುಭ ಸಮಯ ಅಂತ ಹೇಳಬಹುದು. ಹೊಸ ವ್ಯವಸ್ಥಾಪನೆ ಅಥವಾ ವ್ಯವಹಾರದಲ್ಲಿ ನೀವು ಲಾಭವನ್ನ ಕಾಣ್ತೀರಾ ಅಂತಲೇ ಹೇಳ್ಬಹುದು. ಇಷ್ಟು ದಿನ ನೀವು ಇದರ ಪ್ರಯೋಜನಗಳನ್ನ ಪಡ್ಕೊಂಡಿಲ್ಲ ಅಂತ ಅಂದ್ರೆ ನಿಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಅನೇಕ ಬದಲಾವಣೆಗಳು ನಿಮ್ಗೆ ಹಲವು ವಿಶೇಷ ಪ್ರಯೋಜನಗಳನ್ನ ತಂದ್ಕೊಡುತ್ತೆ ಅಂತ ಹೇಳ್ಬಹುದು. ಹೀಗಾಗಿ ನಿಮ್ಗೆ ಅದೃಷ್ಟದ ಸಮಯ ಸನ್ನಿಹಿತವಾಗ್ತಾ ಇದ್ದು ನೀವು ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಸಾಕಷ್ಟು ಲಾಭವನ್ನೇ ಕಾಣ್ತೀರಾ ಅಂತ ಹೇಳ್ಬಹುದು. ಇನ್ನು ಹೊಸದಾಗಿ ಕೆಲಸ ಕಾರ್ಯಗಳನ್ನ ಆರಂಭ ಮಾಡ್ಬೇಕು ಅನ್ಕೊಂಡಿದ್ರೆ ಮಾಡಿ. ನಿಮ್ಮ ಕಠಿಣ ಪರಿಶ್ರಮ ಮತ್ತೆ ತಾಳ್ಮೆಯ ಮನೋಭಾವ ನಿಮ್ಮನ್ನ ಉತ್ತುಂಗಕ್ಕೆ ಕೊಂಡ್ಕೊಂಡು ಒಯ್ಯುತ್ತೆ. ಜೊತೆಗೆ ನೀವು ಯಶಸ್ಸನ್ನ ಕಂಡ್ಕೊಳ್ತೀರಾ, ಲಾಭವನ್ನ ಕಾಣ್ತೀರಾ. ಹೀಗಾಗಿ ನಿಮ್ಗೆ ಈ ಒಂದು ಸಂದರ್ಭದಲ್ಲಿ mahalakshmi ಯ ಅನುಗ್ರಹ ಇರೋದ್ರಿಂದ ತೊಂಬತ್ತರಷ್ಟು ಗುಡ್ ಲಕ್ ಸಿಕ್ಕೇ ಸಿಗುತ್ತೆ.
ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಐದು ರಾಶಿಗಳು ಯಾವುವು ಅಂದ್ರೆ ಮೀನ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಕುಂಭ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ದೇವಾಯ, ಓಂ ನಮೋ ಲಕ್ಷ್ಮೀ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.